Hi friends, good morning, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ಕುಕ್ಕಿಂಗ್ ರೆಸಿಪಿ ಮತ್ತು ಸ್ಕಿನ್ ಕೇರ್ ರೆಮಿಡಿ ಶೇರ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಿರಲ್ಲ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಮೊದಲನೇ ಕೆಲಸ ಅಂದರೆ ಬಾಗಿಲ ಎಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕ್ಕೊಂಡಿದ್ದೀನಿ. ಸಿಂಪಲಾಗಿ ರಂಗೋಲಿ ಹಾಕ್ಕೊಂಡಿದ್ದೀನಿ. ಪ್ರತಿದಿನ ಅಡುಗೆ ಮಾಡೋದಕ್ಕೆ, ಊಟ ಮಾಡೋದಕ್ಕೆ ಪಾತ್ರೆಗಳು ಬೇಕು. ಹಾಗೆ ನನ್ನ ದುಡಿಮೆಗೆ ಥರ್ಮಸ್ ಬೇಕು. ಎಲ್ಲ ಕ್ಲೀನ್ ಮಾಡಿಕೊಂಡು ಸಿಗ್ತೀನಿ. ಇವತ್ತು ಬೆಳಗಿನ ನಾಷ್ಟಕ್ಕೂ ಆಯಿತು, ಊಟಕ್ಕೂ ಆಯಿತು ಅಂತ ರೊಟ್ಟಿ ಅವರೆಕಾಳು ಪಲ್ಯ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಅವರೆಕಾಳು ಪಲ್ಯ ರೆಡಿ ಆಗ್ತಿದೆ. ಹಾಗೆ ಜೋಳದ ನುಚ್ಚಿನ ಗಂಜಿ ಕೂಡ ಮಾಡ್ಕೊಂಡಿದ್ದೀನಿ. ಕಂಪ್ನಿಗೆ ಕಳಿಸೋದಕ್ಕೆ ಅಂತ ಚಹಾ ಕೂಡ ರೆಡಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಏಳುವರೆ ಅಂದರೆ ಚಹಾ ಕಳಿಸ್ಬೇಕು. ಪ್ರತಿದಿನ ಥೈರಾಯ್ಡ್ ಮಾತ್ರೆ ಆಗಲಿ, ಶುಗರ್ ಮಾತ್ರೆ ಆಗಲಿ, ಬಿ ಪಿ ಮಾತ್ರೆ ಆಗಲಿ ತಗೊಳ್ಳೋರು ಈ ಥರ ಜೋಳದ ನುಚ್ಚಿನ ಗಂಜಿ ಮಾಡಿಕೊಂಡು ಕುಡಿಯೋದ್ರಿಂದ ಹೆಲ್ತಿಗೆ ತುಂಬಾ ಒಳ್ಳೆಯದು. ಫ್ರೆಂಡ್ಸ್, ಇವತ್ತು ನಾನು ನಿಮಗೆಲ್ಲರಿಗೂ ಹೆಲ್ಪ್ ಆಗುವಂಥ ಸ್ಕಿನ್ ಕೇರ್ ರೆಮಿಡಿಯನ್ನು ಶೇರ್ ಮಾಡ್ತಾ ಇದ್ದೀನಿ.
ಇವತ್ತು ನಾನು ಒಂದು ಒಳ್ಳೆ ಸ್ಕಿನ್ ಕೇರ್ ರೆಮಿಡಿಯನ್ನು ಶೇರ್ ಮಾಡತ್ತೀನಿ ರೀ. ಅದೇನಂತಂದ್ರೆ, ಈಗ ನಮ್ಮ ಮುಖದ ಮೇಲೆ ಪಿಂಪಲ್ಸ್ ಆಗಿರ್ತಾವ್ರಿ, ಪಿಂಪಲ್ಸ್ ಕಲೆಗಳಿರ್ತಾವು. ಎಲ್ಲದಕ್ಕಿಂತ ಮುಖ್ಯವಾಗಿ ಅಂದ್ರೆ ಓಪನ್ ಪೋರ್ಸ್ ಆಗಿರ್ತಾವ್ರಿ. ಈಗ ಓಪನ್ ಪೋರ್ಸ್ ಆದಾಗ ಏನಾಗ್ತತ್ರಿ, ನಾವು ಯಾವುದೇ ರೀತಿ ಮೇಕಪ್ ಮಾಡಿದ್ರು ನಮ್ಮ ಮುಖಕ್ಕೆ ಸೆಟ್ ಆಗಂಗಿಲ್ಲ. ನಮ್ಮ ಮುಖ ನೋಡ್ಕೊಳ್ಳೋದಕ್ಕೆ ನಮಗ ಅಸಹ್ಯ ಅನ್ಸುತ್ತೆ. ಈ ತರ ಎಲ್ಲ ಪ್ರಾಬ್ಲಮ್ ಆದಾಗ ನಾವೇನ್ ಮಾಡ್ತೇವ್ರಿ, ಪಾರ್ಲರ್ ಅನ್ನ ನೆನ್ಸ್ಕೋತೇವಿ, ಹೋಮ್ ರೆಮಿಡಿ ಮರ್ತೇ ಬಿಡ್ತೇವ್ರಿ. ಈಗ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಪಾರ್ಲರ್ ಹೋಗೋ ಅವಶ್ಯಕತೆನೇ ಇಲ್ರಿ. ಇವತ್ತು ನಾನು ಈಸಿಯಾಗಿ ಸಿಂಪಲ್ ಆಗಿರುವಂತ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುವಂತ ರೆಮಿಡಿನ ನಿಮ್ಗೆ ಶೇರ್ ಮಾಡ್ತೀನಿ ರೀ. ಎಲ್ಲರೂ ಇದನ್ನ ಟ್ರೈ ಮಾಡ್ರಿ, ಉಪಯೋಗ ತಗೊಳ್ರಿ. ಆ ನಂತರ ನನಗೆ ಯಾವ ರೀತಿ ಆಗುತ್ತಂತ ನನಗೆ ಕಮೆಂಟ್ ಹಾಕ್ರಿ. ಈ ರೆಮಿಡಿ ನೀವು ಟ್ರೈ ಮಾಡಿ ಆದ ನಂತರ ನಿಮ್ಮ ಮುಖ ಎಷ್ಟು ಸ್ಮೂತ್ ಆಗುತ್ತೆ, ಶೈನಿಂಗ್ ಆಗುತ್ತೆ. ನಿಮ್ಮ ಮುಖ ನೋಡ್ಕೊಂಡಾಗ ನಿಮಗ ಆಶ್ಚರ್ಯ ಅನ್ಸುತ್ತೆ. ಯಾಕಂದ್ರೆ ಅಷ್ಟೊಂದು ಡಿಫರೆನ್ಸ್ ಆಗಿ ಬರುತ್ತೆ. ನನ್ನ ಮುಖ ನೋಡಿದ್ರೆ ನಿಮ್ಗೆ ಇಲ್ಲಿ ಗೊತ್ತಾಗ್ತೈತಿ, ನನ್ನ ಮುಖದ ಮೇಲೆ ಯಾವುದೇ ರೀತಿ ಕಲೆಗಳಿಲ್ಲ, ಓಪನ್ ಪೋರ್ಸ್ ಇಲ್ಲ. ಈಗ ನಿಮ್ಗೆಲ್ರಿಗೂ ಗೊತ್ತಾಗ್ಬೇಕಲ್ಲ ಇದನ್ನ ಯಾವ ರೀತಿ ಯೂಸ್ ಮಾಡ್ಬೇಕಂತ. ಅದಕ್ಕೋಸ್ಕರ ನಾನು ಇವತ್ತು ಪ್ಯಾಕ್ ಹಾಕಿ ತೋರಿಸ್ತೇನೆ ರೀ. ನೋಡ್ರಿ, ನನ್ನ ಹಣೆ ಮೇಲೆ ಒಂದೇ ಒಂದು ಪಿಂಪಲ್ಸ್ ಬಿಟ್ರೆ ಬೇರೆ ಪಿಂಪಲ್ಸ್ಗಳೇ ಇಲ್ಲ. ನನ್ನ ಮುಖದ ಮೇಲಿನೂ ಪಿಂಪಲ್ಸ್ ಇಲ್ಲ, ಯಾವುದೇ ರೀತಿ ಕಲೆಗಳಿಲ್ಲ. ನಂತರ ಫೇಸ್ ನಿಮಗೂ ಬೇಕು ಅಂತಂದ್ರೆ ಇವತ್ತು ಈ ರೆಮಿಡಿನ ಟ್ರೈ ಮಾಡ್ರಿ. ಬೇಬಿ ತರ ಸಾಫ್ಟ್ ಆಗುತ್ತೆ ನಿಮ್ ಸ್ಕಿನ್. ಈಗ ಇದನ್ನ ಯಾವ ರೀತಿ ಮಾಡೋದಂತ ನೋಡನ್ರಿ. ಈಗ ನಾನು ಮೊದಲಿಗೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡೇನೆ ಅನ್ನೋದು ನಿಮ್ಗೆ ತೋರಿಸ್ತೀನಿ ರೀ. ಮೊದಲಿಗೆ ನೋಡ್ರಿ, ಇಲ್ಲಿ ನಾನು ಸುಗಂಧಿ ಪೌಡ್ರನ್ನ ತೊಗೊಂಡೇನಿ, ಅಂದ್ರೆ ಸ್ಯಾಂಡಲ್ವುಡ್ ಪೌಡ್ರ್. ಆನಂತರ ನೋಡ್ರಿ, ಇಲ್ಲೇ ಮುಲ್ತಾನಿ ಮಿಟ್ಟಿ ತೊಗೊಂಡೇನ್ರಿ. ಒಂದು ಟೀ ಸ್ಪೂನ್ ಆಗೋಷ್ಟು ನಾನಿಲ್ಲಿ ಕಡಲೆ ಹಿಟ್ಟನ್ನು ತೊಗೊಂಡೇನ್ರಿ. ಆನಂತರ ನಾನಿಲ್ಲಿ ಒಂದು ಎಗ್ ತೊಗೊಂಡೇನ್ರಿ. ಈಗ ಯಾವ ರೀತಿ ಮಾಡೋದಂತ ನೋಡೋಣ್ರಿ.
ಈಗ ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ಮುಲ್ತಾನ್ ಮಿಟ್ಟಿಯನ್ನು ತೊಗೊಂಡೇನ್ರಿ. ಇಲ್ಲಿ ಕಡಲೆ ಹಿಟ್ಟು ಇಟ್ಕೊಂಡೇನಲ್ರಿ, ಅದಕ್ಕೆ ನಾನು ಹಾಕೋತೀನಿ. ಇಲ್ಲಿ ನಾನು ಹಾಫ್ ಟೀ ಸ್ಪೂನ್ ಆಗುವಷ್ಟು ಸುಗಂಧಿ ಪೌಡರ್ ತೊಗೊಂಡೇನ್ರಿ, ಅಂದ್ರೆ ಸ್ಯಾಂಡಲ್ವುಡ್ ಪೌಡರ್. ಇವಾಗ ನಾವು ಒಂದ್ಸಲ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾನಿಲ್ಲಿ ಎಗ್ ಇಟ್ಕೊಂಡೇನಲ್ರಿ, ಎಗ್ ವೈಟ್ ಮಾತ್ರ ಬೇಕು ನಮ್ಗೆ, ಪೂರ ಎಗ್ಗಿನ ಅವಶ್ಯಕತೆ ನಮಗಿಲ್ಲ. ಮೊದಲಿಗೆ ನಾವು ಇಲ್ಲಿ ಎಗ್ ವೈಟನ್ನು ಸಪ್ರೇಟ್ ಮಾಡ್ಕೊಳ್ಳೋಣ. ನಾನು ಈ ಥರದೊಂದು ಕಪ್ಪಿಗೆ ಹಾಕೊಳಕತ್ತೀನಿ ರೀ. ನಾವು ಈ ಥರ ಸ್ವಲ್ಪ ಮಾತ್ರ ಹೋಲ್ ಮಾಡ್ಕೋಬೇಕ್ರಿ. ಪೂರ್ತಿ ನಾವು ಕಟ್ ಮಾಡ್ಕೊಂಡ್ವಿ ಅಂದ್ರೆ ಯೆಲ್ಲೋ ಕಲರ್ ಬೀಳುತ್ತೆ. ಈಗ ನಾವಿಲ್ಲೇ ಎಗ್ ವೈಟ್ ಸಪ್ರೇಟ್ ಮಾಡಿ ಇಟ್ಕೊಂಡವಲ್ರಿ, ಸ್ವಲ್ಪ ಸ್ವಲ್ಪ ಹಾಕೊಂತ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೋಡ್ರಿ, ಈ ಥರ ಕ್ರೀಮ್ ಥರ ಆಗ್ಬೇಕ್ರಿ ನಮಗೆ. ಆ ರೀತಿಯಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ ಫುಲ್ ಒಂದು ಎಗ್ ವೈಟ್ ತೊಗೊಂಡಿದ್ದೆ ರೀ, ಸ್ವಲ್ಪ ಒಂದು ಟೀ ಸ್ಪೂನ್ ಅಷ್ಟು ಮಾತ್ರ ಉಳ್ದೈತಿ. ನಾವು ಈ ಪ್ಯಾಕನ್ನು ರೆಡಿ ಮಾಡಿ ಸ್ಟಾಕ್ ಇಡಬಾರ್ದ್ರಿ, ಫ್ರೆಶ್ ಆಗಿ ಅವಾಗ್ಲಿಂದ ಅವಾಗಲೇ ಮಾಡ್ಕೊಂಡು ಉಪಯೋಗಿಸ್ಬೇಕು ಇದನ್ನ. ಇವಾಗ ನಾವು ಅಪ್ಲೈ ಮಾಡ್ಕೊಳ್ಳೋಣ. ಈಗ ನಾವು ಪ್ಯಾಕ್ ರೆಡಿ ಮಾಡಿ ಇಟ್ಕೊಂಡವಲ್ರಿ, ಅಪ್ಲೈ ಮಾಡ್ಕೊಳ್ಳೋಣ. ಈಗ ಪ್ಯಾಕ್ ನಾವು ಅಪ್ಲೈ ಮಾಡ್ಕೊಳ್ಳೋದಕ್ಕಿಂತ ಮೊದಲಿಗೆ ನೀಟಾಗಿ ನಮ್ಮ ಮುಖನ ಯಾವುದಾದ್ರೂ ಒಂದು ಒಳ್ಳೆ ಹರ್ಬಲ್ ಸೋಪ್ ಆಗಲಿ ಫೇಸ್ ವಾಶ್ ಆಗಲಿ ಹಾಕಿ ನೀಟಾಗಿ ವಾಶ್ ಮಾಡ್ಕೊಂಡಿರ್ಬೇಕ್ರಿ. ಯಾವುದೇ ರೀತಿ ಮೇಕಪ್ ಇರಬಾರ್ದು. ನಾನೀಗ ಫೇಸ್ ವಾಶ್ ಮಾಡ್ಕೊಂಡೇನ್ರಿ, ಲಿಪ್ಸ್ಟಿಕ್ ಮಾತ್ರ ಹಚ್ಕೊಂಡೇನಿ, ಯಾವುದೇ ರೀತಿ ಮೇಕಪ್ ಮಾಡಿಲ್ಲ. ಇದನ್ನೇನು ಮಸಾಜ್ ಮಾಡ್ಕೊಂತ ಅಪ್ಲೈ ಮಾಡೋದೇನು ಬ್ಯಾಡ್ರಿ, ಹಾಗೆ ಅಪ್ಲೈ ಮಾಡ್ಕೊಂಡ್ರೆ ಸಾಕು. ನಾನು ಅಪ್ಲೈ ಮಾಡುವಾಗನ ನಿಮ್ಗೆ ಗೊತ್ತಾಗ್ತೈತಿ ಇಲ್ಲಿ ನಾನು ಎಷ್ಟು ತಿಕ್ಕಾಗಿ ಮಾಡೀನಿ ಅಂತ. ಈಗ ನೋಡ್ರಿ, ನಾನು ಒಂದು ಲೇಯರ್ ಅಪ್ಲೈ ಮಾಡ್ಕೊಂಡೇನಿ. ಈಗ ಸ್ವಲ್ಪ ಇದು ಒಣಗ್ಬೇಕ್ರಿ. ಒಣಗಿ ಆದ ನಂತರ ನಾವು ಮತ್ತೆ ಇನ್ನೊಂದ್ಸಲ ಅಪ್ಲೈ ಮಾಡ್ಕೋಬೇಕ್ರಿ. ಅದ್ರ ಮೇಲೆ ಈಗ ನಾವು ಮೊದ್ಲಿಗೆ ಏನು ಅಪ್ಲೈ ಮಾಡ್ಕೊಂಡವಲ್ಲ ಪ್ಯಾಕ್, ಅದ್ರ ಮೇಲೆನ ಮತ್ತೊಂದು ಲೇಯರ್ ನಾವು ಅಪ್ಲೈ ಮಾಡ್ಕೋಬೇಕ್ರಿ. ಒಟ್ಟ ಟೋಟಲ್ ಆಗಿ ಮೂರ್ ಲೇಯರ್ ನಾವು ಅಪ್ಲೈ ಮಾಡ್ಕೋಬೇಕ್ರಿ ಒನ್ ಟೈಮ್ಗೆ. ಈಗ ಇದು ಸ್ವಲ್ಪ ಒಣಗ್ಲಿ ರೀ, ಆ ನಂತರ ಮತ್ತೊಂದು ಲೇಯರ್ ನಾವು ಅಪ್ಲೈ ಮಾಡ್ಕೊಳ್ಳೋಣ್ರಿ. ಈ ಪ್ಯಾಕ್ನ ಈ ತರ ನಾವು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಡಾರ್ಕ್ ಸರ್ಕಲ್ ಆಗಿರ್ತಾವಲ್ರಿ, ಅದು ಕಡಿಮೆ ಆಗ್ತೈತಿ. Black heads white heads remove ಆಗ್ತಾವು, ಪಿಂಪಲ್ಸ್ ಕಲೆಗಳಿದ್ರೆ ರಿಮೂವ್ ಆಗ್ತೈತಿ. ಎಲ್ ನಾ ಹೇಳಿದ್ನಲ್ರಿ, ಎಲ್ಲದಕ್ಕಿಂತ ಮುಖ್ಯವಾಗಿ ಅಂದ್ರೆ ಓಪನ್ ಪೋರ್ಸ್ ಕಡಿಮೆ ಆಗ್ತಾವ, ಟೋಟಲಿ ಕಡಿಮೆ ಆಗ್ತಾವ್ರಿ. ಹಾ, ಇನ್ನೊಂದು ನೀವೆಲ್ಲರೂ ಅನ್ಕೋಬಹುದು, ನಾನೇ ಹೇಳ್ಬಿಡ್ತೇನೆ. ಈಗ ನೀವು ಒಂದ್ಸಲ ಅಪ್ಲೈ ಮಾಡಿದ್ರಿ ಪ್ಯಾಕನ್ನ, ನಿಮ್ಗೆ ತಕ್ಷಣಕ್ಕನ ಓಪನ್ ಪೋರ್ಸ್ ಕಡಿಮೆ ಆಗ್ಬಿಡ್ಬೇಕು ಅಂದ್ರೆ ಅದು ಯಾವ ಮೆಡಿಸಿನ್ ಇಂದನೂ ಸಾಧ್ಯ ಇಲ್ರಿ. ಈ ತರ ಎಲ್ಲ ನೀವು ಮಾಡ್ಬೇಕಂತಂದ್ರೆ ಕೆಮಿಕಲ್ಸ್ ಇರುವಂತ ಪ್ರಾಡಕ್ಟ್ ತಂದು ಮಾತ್ರ ನೀವು ಯೂಸ್ ಮಾಡಬಹುದು. ಹರ್ಬಲ್ ಪ್ರಾಡಕ್ಟ್ ಇಂದ ತಕ್ಷಣಕ್ಕೆ ರಿಸಲ್ಟ್ ಬರಂಗಿಲ್ರಿ, ನಿಧಾನವಾಗಿ ಕೆಲಸ ಮಾಡುತ್ತಾ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಇದನ್ನ ನೀವು ಪ್ರತಿ ದಿನ ಮಾಡ್ಬೇಕ್ರಿ. ಹತ್ತು ದಿನದವರೆಗೂ ನೀವು ಮಾಡ್ರಿ. ಹತ್ತು ದಿನ ಆದ ನಂತರ ನನಗೆ ಯಾವ ರೀತಿ ಆಗುತ್ತಂತ ನನಗೆ ಕಮೆಂಟ್ ಹಾಕ್ರಿ. ನೀವು ಬಹಳ ಓಪನ್ ಪೋರ್ಸ್ ಇರ್ತಾವಲ್ರಿ, ಅಂತವ್ರು ಏನ್ ಮಾಡ್ತೀರಿ ಅಂದ್ರೆ ಪ್ರತಿ ದಿನ ಹತ್ತು ದಿನದವರೆಗೂ ಕಂಟಿನ್ಯೂ ನೀವು ಈ ಪ್ಯಾಕ್ ಅನ್ನ ಅಪ್ಲೈ ಮಾಡ್ಕೊಂಡು ವಾಶ್ ಮಾಡ್ಕೊಳ್ರಿ. ಈಗ ಸ್ವಲ್ಪ ಸ್ವಲ್ಪ ಈಗ ಜಸ್ಟ್ ಬರ್ತಾ ಇದ್ರೆ ವಾರದಾಗ ಎರಡರಿಂದ ಮೂರ್ ಸಲ ನೀವು ಅಪ್ಲೈ ಮಾಡ್ಕೋಬಹುದ್ರಿ. ಆದಷ್ಟು ಇದನ್ನ ನೈಟ್ ಟೈಮ್ ನೀವು ಮಾಡ್ರಿ. ಯಾಕಂದ್ರೆ ಈ ಪ್ಯಾಕ್ ಅಪ್ಲೈ ಮಾಡಿ ಆದ ನಂತರ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಹಿಡಿಯುತ್ತೆ.
ಈ ಪ್ಯಾಕ್ ಅಪ್ಲೈ ಮಾಡ್ಕೊಂಡು ಆದ ನಂತರ ಸೋಪ್ ಆಗಲಿ ಫೇಸ್ ವಾಶ್ ಆಗಲಿ ಯಾವುದೇ ರೀತಿ ಯೂಸ್ ಮಾಡಂಗಿಲ್ಲ. ಈಗ ಇದು ಸ್ವಲ್ಪ ಒಣಗಲಿ ರೀ. ಒಣಗಿ ಆದ ನಂತರ ಮತ್ತೊಂದು ಲೇಯರ್ ನಾವು ಅಪ್ಲೈ ಮಾಡ್ಕೊಳ್ಳೋಣ. ಇವಾಗ ನೋಡ್ರಿ ಸ್ವಲ್ಪ ಒಣಗೈತಿ, ನಿಮ್ಗಿಲ್ಲೇ ಗೊತ್ತಾಗ್ತೈತಿ ಮುಟ್ಟಿ ನೋಡಿದ್ರೆ. ನಾವು ಎಗ್ ವೈಟ್ ಹಾಕಿರ್ತಾವಲ್ಲ, ಅದಕ್ಕೆ ಈ ರೀತಿಯಾಗಿ ಶೈನಿಂಗ್ ಕಾಣಿಸುತ್ತೆ. ಸ್ವಲ್ಪ ನಾವು ಮುಟ್ಟಿದ್ರೆ ಕೈ ಗಂಟಬಾರ್ದು ನೋಡ್ರಿ. ಈ ರೀತಿ ಒಣಗಿದ್ರೆ ಸಾಕು ನಮ್ಗೆ. ಈಗ ನಾವು ಇಲ್ಲಿ ಮತ್ತೆ ಉಳ್ದತ್ತಲ್ರಿ, ಈಗ ಒಂದ್ಸಲ ನಾವು ಅಪ್ಲೈ ಮಾಡ್ಕೊಂಡು ಉಳ್ದತ್ತೆಲ್ಲ ಮೂರ್ ಲೇಯರ್ ಆಗ್ಬೇಕ್ರಿ ನಮ್ಗೆ ಅಪ್ಲೈ ಮಾಡ್ಕೊಳ್ಳೋದಕ್ಕೆ. ಅಷ್ಟು ನಾವು ಒಂದ್ಸಲಿಗೆ ರೆಡಿ ಮಾಡಿ ಇಟ್ಕೋಬೇಕು. ಈಗ ನಾ ತಗೊಂಡ್ರೆ ಕ್ವಾಂಟಿಟಿ ಒಳಗೆ ಕರೆಕ್ಟ್ ಆಗೈತ್ರಿ ಅದು. ಇವಾಗ ನೋಡ್ರಿ ನಾವು ಸೆಕೆಂಡ್ ಲೇಯರ್ ಅಪ್ಲೈ ಮಾಡ್ಕೊಂಡ್ವಲ್ರಿ. ಈಗ ಮತ್ತೆ ಇದನ್ನ ಸ್ವಲ್ಪ ಒಣಗೋದಕ್ಕೆ ಬಿಡೋಣ್ರಿ. ಇವಾಗ ನೋಡ್ರಿ ಒಣಗೈತಿ. ಈಗ ಲಾಸ್ಟ್ ಲೇಯರ್ ಇದೆ, ಮೂರ್ ಲೇಯರ್ ಆಗುತ್ತೆ. ನಾನು ತಗೊಂಡಿರೋ ಕ್ವಾಂಟಿಟಿ ಕರೆಕ್ಟ್ ಆಯ್ತ್ರಿ. ಮೂರ್ ಲೇಯರ್ ನನಗೆ ಅಪ್ಲೈ ಮಾಡ್ಕೊಳ್ಳೋದಕ್ಕೆ ಉಳಿಸಬಾರ್ದ್ರಿ. ಒಂದ್ ವೇಳೆ ಉಳಿತು ಅಂದ್ರೆ ಚೆಲ್ಲಿ ಬಿಡ್ರಿ, ವೇಸ್ಟ್ ಅದ. ಮತ್ತು ಅದನ್ನ ನೀವು ಸ್ಟಾಕ್ ಮಾಡಿಟ್ಟು ಫ್ರಿಜ್ ಒಳಗಿಟ್ಟು ಈ ಥರ ಎಲ್ಲ ಅಪ್ಲೈ ಮಾಡ್ಕೋಬೇಡ್ರಿ, ಸೈಡ್ ಎಫೆಕ್ಟ್ ಆಗುತ್ತೆ ಸ್ಕಿನ್ನಿಗೆ. ಯಾವುದೇ ರೀತಿ ಸ್ಮೆಲ್ ಬರಂಗಿಲ್ಲ, ಜಿಡ್ಡು ವಾಸನೆ ಬರಂಗಿಲ್ಲ, ನಿಮಗೆ ಏನೂ ಇಲ್ಲ ರೀ. ಆರಾಮ್ ನೀವು ಅಪ್ಲೈ ಮಾಡ್ಕೋಬಹುದು. ಈಗ ಎಗ್ ವೈಟ್ ಹಾಕಿದ್ರೆ ಎಲ್ಲಿ ಸ್ಮೆಲ್ ಬರುತ್ತೆ, ಎಲ್ಲಿ ಜಿಡ್ಡಾಗುತ್ತೆ ಅಂತ ಯೋಚನೆ ಮಾಡೋ ಅವಶ್ಯಕತೆನೇ ಇಲ್ಲ. ನೀವು ಒಂದ್ಸಲ ಈ ಪ್ಯಾಕನ್ನು ಅಪ್ಲೈ ಮಾಡ್ಕೊಳ್ರಿ. ನಿಮ್ಗೆ ಏನಾದ್ರೂ ಆ ರೀತಿ ಇರಿಟೇಟ್ ಅನಿಸ್ತಂದ್ರೆ ನೆಕ್ಸ್ಟ್ ಟೈಮ್ ಬಿಟ್ಟು ಬಿಡ್ರಿ, ಅದು ನಿಮ್ಮ ಇಷ್ಟ. ನನಗಂತೂ ಯಾವುದೇ ರೀತಿ ಜಿಡ್ಡಾಗ್ಲಿ ಸ್ಮೆಲ್ ಆಗಲಿ ಯಾವುದೇ ಏನು ನನಗೆ ಬರ್ತಾ ಇಲ್ಲ ನೋಡ್ರಿ. ಈಗ ನೋಡ್ರಿ ಇಲ್ಲಿ ಮೂರು ಲೇಯರ್ಗಿದೆ ಕರೆಕ್ಟ್ ಆಯ್ತು ನೋಡ್ರಿ. ಇವಾಗ ನಾವು ಕಂಪ್ಲೀಟಾಗಿ ಒಣಗ್ಬೇಕ್ರಿ. ಇದು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಡೋಣ್ರಿ. ಒಣಗಿ ಆದ ನಂತರ ನಾನು ನಿಮ್ಗೆ ತೋರಿಸ್ತೇನೆ ಇದನ್ನ ಯಾವ ರೀತಿ ರಿಮೂವ್ ಮಾಡ್ಕೋಬೇಕಂತ. ಈಗ ನೋಡ್ರಿ, ನಾನು ಅರ್ಧ ಗಂಟೆ ಬಿಟ್ಟೆ ನಾನು. ಈಗ ನಾವು ಇದನ್ನ ಯಾವ ರೀತಿ ರಿಮೂವ್ ಮಾಡ್ಕೋಬೇಕಂತಂದ್ರೆ ನೋಡ್ರಿ, ಈ ರೀತಿಯಾಗಿ ಅಪ್ಪರ್ ಡೈರೆಕ್ಷನ್ ಒಳಗೆ ರಿಮೂವ್ ಮಾಡ್ಕೋಬೇಕ್ರಿ. ಮುಖದ ಮೇಲೆ ಚಿಕ್ಕ ಚಿಕ್ಕ ಕೂದಲುಗಳು ಇರ್ತಾವಲ್ರಿ, ಅವು ಸಹಿತ ರಿಮೂವ್ ಆಗ್ತಾವ. ಈ ರೀತಿಯಾಗಿ ರಿಮೂವ್ ಮಾಡ್ಕೊಂಡ್ವಲ್ರಿ. ಈಗ ನೀರ್ ಹಾಕಿ ನಾವು ನೀಟಾಗಿ ಫೇಸನ್ನ ವಾಶ್ ಮಾಡ್ಕೊಳ್ಳೋಣ್ರಿ. ಮೊದಲಿಗೆ ನೀವು ನೀರ್ ಹಾಕ್ಬಾರ್ದ್ರಿ, ಇದೇ ರೀತಿ ಇದನ್ನ ಪ್ಯಾಕನ್ನ ರಿಮೂವ್ ಮಾಡ್ಬೇಕು. ಈಗ ನನ್ನ ಫೇಸ್ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತೈತಿ ಎಷ್ಟು ಶೈನಿಂಗ್ ಆಗಿ ಕಾಣಿಸ್ತದೆ ಅಂತ. ಜಸ್ಟ್ ನೀವು ಒಂದು ವಾಶ್ಗಿನ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಇವಾಗ ನೋಡ್ರಿ, ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದೆ. ನನ್ನ ಫೇಸ್ ನೋಡಿದ್ರೆ ಇಲ್ಲಿ ನಿಮ್ಗೆ ಗೊತ್ತಾಗ್ತೈತಿ ಎಷ್ಟು ಶೈನಿಂಗ್ ಆಗಿ ಕಾಣಿಸತೈತಿ ಅಂತ. ಒಂದೇ ಸಲ ಯಾವ್ದು ರಿಸಲ್ಟ್ ಬರಂಗಿಲ್ರಿ. ನಾ ಹೇಳಿದ ಪ್ರಕಾರ ನೀವು ಇದನ್ನ ಟ್ರೈ ಮಾಡ್ರಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ಈಗ ನಾವು ಫೇಸ್ ವಾಶ್ ಮಾಡ್ಕೊಂಡಾದ ನಂತರ ಫೇಸನ್ನ ಹಂಗೆ ಬಿಡಬಾರ್ದ್ರಿ. ನಾನಿಲ್ಲಿ ಬಯೋಟಿಕ್ ಅವ್ರದ್ದು ಮಾಯ್ಶ್ಚರೈಸರನ್ನ ಅಪ್ಲೈ ಮಾಡ್ಕೊಳತ್ತೀನಿ ರೀ. ನಿಮ್ಗೆ ಯಾವ್ದು ಸೂಟ್ ಆಗುತ್ತಲ್ಲ ಆ ಮಾಯ್ಶ್ಚರೈಸರ್ನ ನೀವು ಅಪ್ಲೈ ಮಾಡ್ಕೋಬಹುದು.
ಇವಾಗ ನೋಡ್ರಿ, ನಾನು ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ಕೊಂಡಿದ್ದಾಯ್ತು. ಮಾಯ್ಶ್ಚರೈಸರ್ ಮಾತ್ರ ನೀವು ಅಪ್ಲೈ ಮಾಡ್ಕೋಬೇಕ್ರಿ, ಬೇರೆ ಯಾವುದೇ ರೀತಿ ಕ್ರೀಮನ್ನು ಅಪ್ಲೈ ಮಾಡ್ಕೋಬಾರ್ದು. ನೀವು ಈ ಪ್ಯಾಕನ್ನು ರಿಮೂವ್ ಮಾಡ್ತಿರ್ತೀರಲ್ಲ, ಹಗೂರವಾಗಿ ರಿಮೂವ್ ಮಾಡ್ಬೇಕ್ರಿ. ನೀವು ಭಾಳ ಒತ್ತಿ ರಬ್ ಮಾಡಬಾರ್ದು, ನಯವಾಗಿ ರಿಮೂವ್ ಮಾಡ್ಕೋಬೇಕು. ರಿಮೂವ್ ಮಾಡ್ಕೊಂಡು ಆದ ನಂತರ ತಣ್ಣೀರಿನಿಂದ ಫೇಸ್ ವಾಶ್ ಮಾಡ್ಕೊಳ್ರಿ. ಈ ರೀತಿ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ಕೊಳ್ರಿ. ಈ ರೀತಿ ನೀವು ಮಾಡ್ತಾ ಬಂದ್ರೆ ಒಳ್ಳೆ ಕಲರ್ ಕೂಡ ಬರ್ತೀರಿ. ನಿಮ್ಮ ಫೇಸ್ ಯಾವಾಗಲೂ ಸ್ಮೂತ್ ಆಗಿ, ಸಿಲ್ಕಿಯಾಗಿ, ಶೈನಿಂಗ್ ಆಗಿ ಕಾಣಿಸುತ್ತೆ. ನನ್ನ ಫೇಸ್ ನೋಡಿದ್ರೆ ಇಲ್ಲಿ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಎಷ್ಟು ಶೈನಿಂಗ್ ಆಗಿ ಕಾಣಿಸತೈತೆ ಅಂತ. ನನ್ನ ಮುಖದ ಮೇಲಂತೂ ಯಾವುದೇ ರೀತಿ ಓಪನ್ ಪೋರ್ಸ್ ಇಲ್ಲ, ಯಾವುದೇ ರೀತಿ ಕಲೆಗಳಿಲ್ಲ. ಆದ್ರೂ ನಿಮ್ಗೆಲ್ಲರಿಗೂ ಗೊತ್ತಾಗ್ಬೇಕಲ್ರಿ, ಹಾಗಾಗಿ ನಾನು ಅಪ್ಲೈ ಮಾಡ್ಕೊಂಡು ತೋರಿಸ್ತೇನೆ.
ಯಾವುದಾದ್ರೂ ಪಾರ್ಟಿ ಫಂಕ್ಷನ್ಗೆ ಹೋಗೋದಿದ್ದರೆ ಎರಡು ದಿನ ಮುಂಚೆ ಈ ಪ್ಯಾಕನ್ನು ಅಪ್ಲೈ ಮಾಡಿಕೊಳ್ರಿ. ನಿಮ್ಮ ಸ್ಕಿನ್ ಎಷ್ಟು ಗ್ಲೋ ಆಗಿ ಗ್ಲಾಮರಸ್ ಆಗಿ ಇರುತ್ತೆ. ಒಮ್ಮೆ ಟ್ರೈ ಮಾಡಿ, ನೀವೇ ಪದೇ ಪದೇ ಟ್ರೈ ಮಾಡ್ತಾ ಇರ್ತೀರಿ. ಫ್ರೆಂಡ್ಸ್, ಇವತ್ತು ನಾನು ಪಾಲಕ್ ಪಕೋಡ ಮಾಡ್ತಾ ಇದ್ದೀನಿ. ಪಾಲಕ್ ಪಕೋಡ ಮಾಡೋದಕ್ಕೆ ಒಂದು ಕಟ್ಟು ಪಾಲಕ್ ತೊಗೊಂಡಿದ್ದೀನಿ. ಕೊತ್ತಂಬರಿ, ಕರಿಬೇವು ಸೇರಿಸ್ಕೊಂಡು ಚಿಕ್ಕದಾಗಿ ಕಟ್ ಮಾಡಿ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಚಿಕ್ಕದಾಗಿ ಕಟ್ ಮಾಡಬೇಕು. ಇದಕ್ಕೆ ನಾನಿವಾಗ ಎರಡು ಟೀ ಸ್ಪೂನ್ ಅಕ್ಕಿ ಹಿಟ್ಟು, ಒಂದು ಕಪ್ ಕಡಲೆ ಹಿಟ್ಟು, ಒಂದು ಈರುಳ್ಳಿ, ಎರಡು ಹಸಿಮೆಣಸಿನಕಾಯಿ, ಸ್ವಲ್ಪ ಶುಂಠಿ, ನಾಲ್ಕು ಎಸಳು ಬೆಳ್ಳುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಪಾಲಕ್ ಪಕೋಡ ಮಾಡುವಾಗ ಈರುಳ್ಳಿ ಜಾಸ್ತಿ ಹಾಕಬಾರ್ದು, ಹಾಗಾಗಿ ನಾನು ಒಂದು ಚಿಕ್ಕ ಈರುಳ್ಳಿನ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಹಾಫ್ ಟೀ ಸ್ಪೂನ್ ಜೀರಿಗೆ, half teaspoon pepper powder, ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಂಡು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಮೊದಲೇ ನಾವು ನೀರು ಸೇರಿಸಿ ಮಿಕ್ಸ್ ಮಾಡಬಾರ್ದು, ಅದು ನೀಟಾಗಿ ಮಿಕ್ಸ್ ಆಗೋದಿಲ್ಲ. ಮೊದಲಿಗೆ ನಾವು ಡ್ರೈ ಮಿಕ್ಸ್ ಮಾಡ್ಕೊಂಡು ಆದ ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಪಾಲಕ್ ಸೊಪ್ಪಲ್ಲಿ ನೀರಿನ ಅಂಶ ಇರುತ್ತೆ, ಈರುಳ್ಳಿ ಕೂಡ ಹಾಕಿರ್ತೇವೆಲ್ಲ, ಹಾಗಾಗಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಪ್ಲೇಟ್ ಮುಚ್ಚಿ ಹತ್ತರಿಂದ ಹದಿನೈದು ನಿಮಿಷ ಬಿಟ್ಬಿಡಿ. ನಾನು ಹದಿನೈದು ನಿಮಿಷ ಆದ ನಂತರ ಸ್ವಲ್ಪ ಎಣ್ಣೆ ಬಿಸಿ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಎಣ್ಣೆ ಬಿಸಿ ಮಾಡಿ ಸೇರಿಸ್ಕೊಳ್ಳೋದ್ರಿಂದ ಪಾಲಕ್ ಪಕೋಡ ತುಂಬಾ ಕ್ರಿಸ್ಪಿಯಾಗಿ ಬರ್ತವೆ. ಎಣ್ಣೆ ಬಿಸಿ ಮಾಡಿ ಹಾಕಿದ ತಕ್ಷಣಕ್ಕೆ ನೀವು ಕೈಯಿಂದ ಮುಟ್ಬೇಡಿ, ತುಂಬಾ ಬಿಸಿ ಇರುತ್ತೆ. ಸ್ವಲ್ಪ ತಣ್ಣಗಾದ ನಂತರ ಕೈಯಿಂದ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನಾನು ಎಣ್ಣೆ ಬಿಸಿ ಆಗೋದಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಎಣ್ಣೆ ಕೂಡ ಬಿಸಿಯಾಗಿದೆ. ಇವಾಗ ನಾನು ಪಕೋಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪಾಲಕ್ ಪಕೋಡ ಮಾಡೋದು ತುಂಬ ಕಷ್ಟಕರವಾದ ಕೆಲಸ ಏನೂ ಅಲ್ಲ, ಪಟಾಪಟ್ ಅಂತ ಮಾಡಬಹುದು. ಸಾಯಂಕಾಲ ಟೀ ಜೊತೆ ಏನಪ್ಪ ನಾವು ಸ್ನ್ಯಾಕ್ಸ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದರೆ ಈ ರೀತಿ ಪಾಲಕ್ ಪಕೋಡ ರೆಡಿ ಮಾಡಿ ಮತ್ತೆ ಮತ್ತೆ ಕೇಳಿ ಮಾಡಿಸ್ಕೊಂಡು ತಿಂತಾರೆ ಮನೆ ಮಂದಿ ಎಲ್ಲ. ತುಂಬಾ ಕ್ರಿಸ್ಪಿಯಾಗಿ ಇರುತ್ತೆ, ಟೇಸ್ಟಿ ಕೂಡ ಇರುತ್ತೆ. ಫ್ರೆಂಡ್ಸ್, ನಾನು ಡೈಲಿ ವ್ಲಾಗ್ ಮಾಡ್ತೇನಲ್ಲ, ಸುಮ್ಮನೆ ಮನೆ ಕೆಲಸ ಟೈಮ್ ವೇಸ್ಟ್ ಮಾಡಿ ನನಗೆ ತೋರ್ಸೋದಕ್ಕೆ ಇಷ್ಟ ಇಲ್ಲ. ಹಾಗಾಗಿ ಎಲ್ಲರಿಗೂ ಹೆಲ್ಪ್ ಆಗಲಿ ಅಂತ ಒಳ್ಳೆ ಒಳ್ಳೆ skin care remedy, hair oil ಮತ್ತು ಕುಕ್ಕಿಂಗ್ ರೆಸಿಪಿ ಕೂಡ ನಾನು ಶೇರ್ ಮಾಡಿರ್ತೀನಿ. ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತೇ ಇರುತ್ತೆ ಮಿಡಲ್ ಕ್ಲಾಸ್ ಫ್ಯಾಮ್ಲಿಯವ್ರ ಲೈಫ್ ಹೇಗಿರುತ್ತೆ ಅಂತ. ಇವಾಗ ನೋಡಿ ತೋರಿಸ್ತೀನಿ ನಮಗೆ ಎಷ್ಟೊಂದು ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಪಾಲಕ್ ಪಕೋಡ ರೆಡಿ ಆಗಿವೆ ಅಂತ. ನೀವು ಒಂದ್ಸಾರಿ ಈ ರೆಸಿಪಿಯನ್ನು ಟ್ರೈ ಮಾಡಿ ಯಾವ ರೀತಿ ಅನಿಸುತ್ತೆ ಅಂತ ನನಗೆ ಕಮೆಂಟ್ ಹಾಕಿ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.